Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರುಳಿ ದಿನಾಂಕ ಒಂಬತ್ತು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಬಾಪ್ದಾದ ಮಧುಬನ ಮಧುರ ಮಕ್ಕಳೇ, ಈಗ ನೀವು ವಾಪಸ್ ಮನೆಗೆ ಹೋಗಬೇಕು. ಆದ್ದರಿಂದ ಈ ಹಳೆಯ ದೇಹ ಮತ್ತು ಹಳೆಯ ಜಗತ್ತಿನಿಂದ ಭಿನ್ನಾಗಿ ನಿಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳುವುದಕ್ಕೋಸ್ಕರ ಯೋಗದ ಬಟ್ಟಿಯಲ್ಲಿ ಕುಳಿತುಕೊಳ್ಳಿ. ಇಂದಿನ ಪ್ರಶ್ನೆಯಾಗಿದೆ, ಯೋಗದಲ್ಲಿ ಪರಮಾತ್ಮ ತಂದೆಯ ಮೂಲಕ ಸಂಪೂರ್ಣ ಕರೆಂಟ್ ಎಂತಹ ಮಕ್ಕಳಿಗೆ ಪ್ರಾಪ್ತಿಯಾಗುತ್ತದೆ? ಉತ್ತರ, ಯಾರ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುವುದಿಲ್ಲವೋ ಅವರಿಗೆ ಯೋಗದಲ್ಲಿ ತಂದೆಯ ಮೂಲಕ ಸಂಪೂರ್ಣ ಕರೆಂಟ್ ಪ್ರಾಪ್ತಿಯಾಗುತ್ತದೆ. ಯಾರು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯ ನೆನಪಿನಲ್ಲಿ ಸ್ಥಿತ ಆಗಿರುತ್ತಾರೋ ಅವರಿಗೆ ತಂದೆಯ ಮೂಲಕ ಕರೆಂಟ್ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಶಕ್ತಿಯನ್ನು ಕೊಡುತ್ತಾರೆ. ಮಕ್ಕಳ ಕೆಲಸ ಆಗಿದೆ ತಂದೆ ನೀಡುವಂತಹ ಶಕ್ತಿ ಅನ್ನುವ ಕರೆಂಟನ್ನು ಕ್ಯಾಚ್ ಮಾಡಿಕೊಳ್ಳುವುದು. ಏಕೆಂದರೆ ಶಕ್ತಿ ಅನ್ನುವ ಕರೆಂಟ್ನ ಮೂಲಕ ಆತ್ಮ ಅನ್ನುವ ಬ್ಯಾಟರಿ ಚಾರ್ಜ್ ಆಗುತ್ತದೆ ಮತ್ತು ಆತ್ಮದಲ್ಲಿ ಶಕ್ತಿ ಬರುತ್ತದೆ. ತಂದೆಯ ನೆನಪಿನ ಮೂಲಕ ಆತ್ಮದ ವಿಕರ್ಮ ವಿನಾಶ ಆಗುತ್ತದೆ. ಇದಕ್ಕೆ ಯೋಗದ ಅಗ್ನಿ ಎಂದು ಕರೆಯಲಾಗುತ್ತದೆ. ನೀವೀಗ ಯೋಗದಲ್ಲಿ ಸ್ಥಿತ ಆಗುವಂತಹ ಅಭ್ಯಾಸವನ್ನು ಮಾಡಬೇಕು. Omshanti. ಭಗವಾನ್ ವಾಚಾಗಿದೆ. ಈಗ ಮಕ್ಕಳಿಗೆ ಮನೆಯ ನೆನಪಾಗಿದೆ. ತಂದೆ ಮನೆ ಮತ್ತು ರಾಜಧಾನಿಯ ಮಾತನ್ನೇ ಮಕ್ಕಳಿಗೆ ತಿಳಿಸುತ್ತಾರೆ ಮತ್ತು ಮಕ್ಕಳಾದ ನೀವು ಈ ಮಾತನ್ನು ಅರ್ಥ ಮಾಡಿಕೊಳ್ಳುತ್ತೀರಾ? ಆತ್ಮರ ಮನೆ ಯಾವುದಾಗಿದೆ ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಆತ್ಮ ಅಂದರೆ ಏನು ಅನ್ನುವುದು ಈಗ ನಿಮಗೆ ಗೊತ್ತಿದೆ. ಈಗ ನೀವು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ಬಂದು ನಮಗೆ ಜ್ಞಾನದ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಎಲ್ಲಿಂದ ಬರುತ್ತಾರೆ? ಪರಮಾತ್ಮ ತಂದೆ ಪರಮಧಾಮದಿಂದ ಬರುತ್ತಾರೆ. ಪಾವನ ಜಗತ್ತನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಪಾವನ ಜಗತ್ತಿನಿಂದ ಬರುತ್ತಾರೆ ಎಂದು ಎಂದೂ ನೀವು ಹೇಳಲು ಸಾಧ್ಯ ಇಲ್ಲ. ಇಲ್ಲ, ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪಾವನ ಜಗತ್ತಾದಂತಹ ಸತ್ಯುಗದಲ್ಲಿ ನಾನು ಬರುವುದಿಲ್ಲ, ನಾನು ಮನೆಯಿಂದ ಈ ಸೃಷ್ಟಿಗೆ ಬರುತ್ತೇನೆ. ಯಾವ ಮನೆಯಿಂದ ಮಕ್ಕಳಾದ ನೀವು ಪಾತ್ರವನ್ನು ಅಭಿನಯ ಮಾಡಲು ಈ ಜಗತ್ತಿಗೆ ಬಂದಿದ್ದೀರೋ, ನಾನು ಕೂಡ ಅದೇ ಮನೆಯಿಂದ ಬಂದಿದ್ದೇನೆ. ನಾಟಕದ ಪ್ಲಾನ್ನ ಅನುಸಾರ ಪ್ರತಿ ಐದು ಸಾವಿರ ವರ್ಷದ ನಂತರ ನಾನು ಆ ಮನೆಯಿಂದ ಈ ಜಗತ್ತಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಮನೆಯಲ್ಲೇ ನಿವಾಸವನ್ನು ಮಾಡುತ್ತಾರೆ, ನಾನು ಪರಮಧಾಮದಲ್ಲೇ ನಿವಾಸವನ್ನು ಮಾಡುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಪರಮಾತ್ಮ ತಂದೆ ಎಷ್ಟು ಸಹಜ ರೂಪದಲ್ಲಿ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ಹೇಗೆ ನಗರದಿಂದ ತಂದೆ ವಾಪಸ್ ಬರುತ್ತಾರೆ, ಅದೇ ರೀತಿ ನಾನು ನಗರದಿಂದ ನಿಮ್ಮ ಬಳಿ ಬಂದಿದ್ದೇನೆ ಎಂದು ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ.
ಹೇಗೆ ನೀವೆಲ್ಲರೂ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದೇವೆ ಎಂದು ಹೇಳುತ್ತೀರೋ, ಅದೇ ರೀತಿ ನಾನು ಕೂಡ ಪರಮಧಾಮದಿಂದ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದ್ದೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ನಾಟಕದ ಪ್ಲಾನ್ನ ಅನುಸಾರ ನಾನು ಪರಮಧಾಮದಿಂದ ಈ ಸೃಷ್ಟಿಗೆ ಪಾತ್ರವನ್ನು ಅಭಿನಯ ಮಾಡಲು ಬಂದಿದ್ದೇನೆ. ನಾನು ಜ್ಞಾನದ ಸಾಗರ ಆಗಿದ್ದೇನೆ. ಎಲ್ಲಾ ಜ್ಞಾನದ ಮಾತು ನಾಟಕದ ಪ್ಲಾನ್ನ ಅನುಸಾರ ನನಗೆ ಗೊತ್ತಿದೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಕಲ್ಪ ಕಲ್ಪದಲ್ಲೂ ಪರಮಾತ್ಮ ತಂದೆ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಯಾವಾಗ ನೀವು ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿ ಬಿಡುತ್ತೀರೋ, ಯಾವಾಗ ನೀವು ಕಾಮಚಿತೆಯ ಮೇಲೆ ಕುಳಿತು ಭಸ್ಮ ಆಗುತ್ತೀರೋ, ಆಗ ಪರಮಾತ್ಮ ತಂದೆ ನಮ್ಮನ್ನು ಕಾಮಚಿತೆಯಿಂದ ಕೆಳಗಡೆ ಇಳಿಸಿ ಜ್ಞಾನಚಿತೆಯ ಮೇಲೆ ಕೂರಿಸುವುದಕ್ಕೋಸ್ಕರ ಈ ಸೃಷ್ಟಿಗೆ ಬರಬೇಕಾಗುತ್ತದೆ. ಬೆಂಕಿಯಲ್ಲಿ ಮನುಷ್ಯರ ಶರೀರ ಕಪ್ಪಾಗಿ ಬಿಡುತ್ತದೆ. ಅದೇ ರೀತಿ ಕಾಮಚಿತೆಯ ಮೇಲೆ ಕುಳಿತು ನೀವೆಲ್ಲರೂ ಕಪ್ಪಾಗಿ ಬಿಟ್ಟಿದ್ದೀರಾ. ಸತೋ ಪ್ರಧಾನ ಆತ್ಮದಲ್ಲಿ ಶಕ್ತಿ ಇರುತ್ತದೆ. ಯಾವಾಗ ನೀವು ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿ ಬಿಡುತ್ತೀರೋ ಆಗ ಆ ಸತೋ ಪ್ರಧಾನತೆಯ ಶಕ್ತಿ ಸಂಪೂರ್ಣವಾಗಿ ಸಮಾಪ್ತಿಯಾಗಿ ಬಿಡುತ್ತದೆ. ಆತ್ಮದಲ್ಲಿ ಯಾವ ಸತೋ ಪ್ರಧಾನತೆಯ ಶಕ್ತಿ ಇತ್ತೋ ಆ ಸಂಪೂರ್ಣ ಶಕ್ತಿ ಈಗ ಸಮಾಪ್ತಿಯಾಗಿದೆ. ಆತ್ಮ ಅನ್ನುವ ಬ್ಯಾಟರಿಯಲ್ಲಿ ಈಗ ಶಕ್ತಿಯೇ ಇಲ್ಲ. ಅಂದರೆ ಆತ್ಮ ಸಂಪೂರ್ಣ ಡಿಸ್ಚಾರ್ಜ್ ಆಗಿದೆ ಮತ್ತು ಆತ್ಮ ಅನ್ನುವ ಮೋಟಾರ್ ಈಗ ನಿಂತು ಬಿಟ್ಟಿದೆ. ಯಾವಾಗ ಎಲ್ಲರ ಆತ್ಮ ಅನ್ನುವ ಬ್ಯಾಟರಿ ಡಿಸ್ಚಾರ್ಜ್ ಆಗುವ ಸಮಯ ಬರುತ್ತದೆಯೋ ಆಗ ನಾಟಕದ ಪ್ಲಾನ್ನ ಅನುಸಾರ ನಾನು ಈ ಸೃಷ್ಟಿಗೆ ಬರುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾರು ಆದಿ ಸನಾತನ ದೇವಿ ದೇವತಾ ಧರ್ಮದ ಆತ್ಮರಾಗಿದ್ದಾರೋ ಅವರ ಬ್ಯಾಟರಿ ಪುನಃ ಚಾರ್ಜ್ ಆಗುತ್ತದೆ. ಈಗ ನಿಮ್ಮ ಬ್ಯಾಟರಿ ಅವಶ್ಯವಾಗಿ ಚಾರ್ಜ್ ಆಗಲೇಬೇಕು ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ನಾವು ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ಬಾಬಾರವರ ಮನೆಗೆ ಬಂದು ಕುಳಿತುಕೊಂಡರೆ ಮಾತ್ರ ನಮ್ಮ ಬ್ಯಾಟರಿ ಚಾರ್ಜ್ ಆಗಲು ಸಾಧ್ಯ ಎಂದು ತಿಳಿದುಕೊಳ್ಳಬೇಡಿ. ಇಲ್ಲ, ನೀವು ಕುಳಿತರು, ನಿಂತರು, ಓಡಾಡುತ್ತಿದ್ದರು ತಂದೆಯ ನೆನಪಿನಲ್ಲಿ ಸ್ಥಿತಾಗಿ ನಿಮ್ಮ ಬ್ಯಾಟರಿಯನ್ನು ನೀವು ಚಾರ್ಜ್ ಮಾಡಿಕೊಳ್ಳಬಹುದು. ನೀವು ಮೊದಲು ಪವಿತ್ರ ಆತ್ಮರಾಗಿದ್ದೀರಿ. ನೀವು ಮೊದಲು ಸತೋ ಪ್ರಧಾನ ಆತ್ಮರಾಗಿದ್ದೀರಿ. ಮೊದಲು ನೀವು ಸತ್ಯ ಚಿನ್ನ ಆಗಿದ್ದೀರಿ. ಯಾವಾಗ ಆತ್ಮ ಸತ್ಯ ಚಿನ್ನ ಆಗಿತ್ತೋ ಆಗ ಶರೀರ ಅನ್ನುವ ಆಭರಣ ಕೂಡ ಸತ್ಯ ಆಭರಣ ಆಗಿತ್ತು. ಈಗ ಎಲ್ಲರೂ ತಮೋ ಪ್ರಧಾನ ಆಗಿದ್ದೀರಾ. ಈಗ ಪುನಃ ಆತ್ಮ ಸತೋ ಪ್ರಧಾನ ಆಗುತ್ತದೆ. ಯಾವಾಗ ಆತ್ಮ ಸತೋ ಪ್ರಧಾನ ಆಗುತ್ತದೆಯೋ ಆಗ ಸತೋ ಪ್ರಧಾನವಾದಂತಹ ಪವಿತ್ರ ಶರೀರ ನಿಮಗೆ ಪ್ರಾಪ್ತಿಯಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಸಹಜ ರೂಪದಲ್ಲಿ ಪವಿತ್ರರಾಗುವುದಕ್ಕೋಸ್ಕರ ಇದು ಬಹಳ ದೊಡ್ಡ ಬಟ್ಟಿಯಾಗಿದೆ. ಇದಕ್ಕೆ ಯೋಗದ ಬಟ್ಟಿ ಎಂದು ನೀವು ಕರೆಯಬಹುದು. ಹೇಗೆ ಬಟ್ಟಿಯಲ್ಲಿ ಚಿನ್ನವನ್ನು ಹಾಕುತ್ತಾರೆ, ಬಟ್ಟಿಯಲ್ಲಿ ಚಿನ್ನವನ್ನು ಹಾಕಿದಾಗ ಆ ಚಿನ್ನ ಶುದ್ಧ ಆಗುತ್ತದೆ. ಆ ಬಟ್ಟಿ ಚಿನ್ನವನ್ನು ಶುದ್ಧ ಮಾಡುವಂತಹ ಬಟ್ಟಿಯಾಗಿದೆ. ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಈ ಬಟ್ಟಿಯಲ್ಲಿ ಆತ್ಮ ಶುದ್ಧ ಆಗುತ್ತದೆ. ಇದು ಪರಮಾತ್ಮ ತಂದೆಯನ್ನು ನೆನಪು ಮಾಡುವಂತಹ ಯೋಗದ ಬಟ್ಟಿಯಾಗಿದೆ. ಈಗ ನೀವು ಅವಶ್ಯವಾಗಿ ಪವಿತ್ರರಾಗಬೇಕು. ಪರಮಾತ್ಮ ತಂದೆಯನ್ನು ನೀವು ನೆನಪು ಮಾಡದೇ ಇದ್ದರೆ ನೀವು ಸಂಪೂರ್ಣ ಪವಿತ್ರ ಆಗಲು ಸಾಧ್ಯ ಇಲ್ಲ. ಈಗ ಪುನಃ ನೀವು ನಿಮ್ಮ ಲೆಕ್ಕಾಚಾರವನ್ನು ಚುಕ್ತ ಮಾಡಿಕೊಳ್ಳಬೇಕು. ಏಕೆಂದರೆ ಇದು ವಿನಾಶದ ಸಮಯ ಆಗಿದೆ. ಈಗ ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ಬುದ್ಧಿಯಲ್ಲಿ ಮನೆಯ ನೆನಪು ಸದಾ ಇರಬೇಕು. ಈಗ ನಿಮ್ಮ ಬುದ್ಧಿಯಲ್ಲಿ ಸದಾ ಮನೆಯ ನೆನಪಿದೆ. ಬೇರೆ ಯಾರ ಬುದ್ಧಿಯಲ್ಲೂ ಕೂಡ ಈಗ ಮನೆಯ ನೆನಪಿಲ್ಲ. ಜಗತ್ತಿನ ಜನ ಬ್ರಹ್ಮಾಂಡಕ್ಕೆ ಈಶ್ವರ ಎಂದು ಕರೆಯುತ್ತಾರೆ. ಜಗತ್ತಿನ ಜನ ಬ್ರಹ್ಮಾಂಡ ಮನೆ ಆಗಿದೆ ಎಂದು ತಿಳಿದುಕೊಂಡಿಲ್ಲ. ಇದು ಬೇಹದ್ದಿನ ನಾಟಕ ಆಗಿದೆ. ಈ ಬೇಹದ್ದಿನ ನಾಟಕದಲ್ಲಿ ನೀವೆಲ್ಲರೂ ಪಾತ್ರಧಾರಿಗಳಾಗಿದ್ದೀರಾ. ಅಂದ ಮೇಲೆ ನೀವೀಗ ಈ ನಾಟಕವನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದೀರಾ. ಪರಮಾತ್ಮ ತಂದೆ ತಿಳಿಸಿದ್ದಾರೆ, ಈಗ ನಿಮ್ಮ ಎಂಬತ್ನಾಲ್ಕು ಜನ್ಮದ ಚಕ್ರ ಪೂರ್ಣ ಆಗುತ್ತಿದೆ. ಈಗ ನಾವು ವಾಪಸ್ ಮನೆಗೆ ಹೋಗಬೇಕು. ಆತ್ಮ ಈಗ ಪತಿತ ಆಗಿದೆ. ಆದ್ದರಿಂದ ಮನೆಗೆ ಹೋಗುವುದಕ್ಕೋಸ್ಕರ ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ನೀವು ಬಂದು ನಮ್ಮನ್ನು ಪಾವನ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತಾರೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಬರದೇ ಇದ್ದರೆ ನಾವು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಪ್ರತಿಯೊಂದು ಜ್ಞಾನದ ಮಾತನ್ನು ತಿಳಿಸುತ್ತಾರೆ. ಈಗ ಮಕ್ಕಳಿಗೆ ಸಂಪೂರ್ಣ ಜ್ಞಾನ ಅರ್ಥ ಆಗಿದೆ. ಆದ್ದರಿಂದ ನೀವು ಪರಮಾತ್ಮ ತಂದೆಗೆ ಪಿತಾ ಪಿತಾ ಎಂದು ಕರೆಯುತ್ತೀರಾ. ನೀವು ಪರಮಾತ್ಮ ತಂದೆಗೆ ತಂದೆ ಅಥವಾ ಬಾಬಾ ಎಂದು ಕರೆಯುತ್ತೀರಾ. ಪರಮಾತ್ಮ ತಂದೆಗೆ ನೀವು ಟೀಚರ್ ಎಂದು ಕರೆಯುತ್ತೀರಾ. ಮನುಷ್ಯರು ಶ್ರೀಕೃಷ್ಣ ಟೀಚರ್ ಆಗಿದ್ದಾರೆ ಎಂದು ತಿಳಿದುಕೊಂಡಿದ್ದಾರೆ. ಈಗ ಮಕ್ಕಳಿಗೆ ಗೊತ್ತಿದೆ, ಶ್ರೀಕೃಷ್ಣ ಸ್ವಯಂ ಸತ್ಯುಗದಲ್ಲಿ ಶಿಕ್ಷಣವನ್ನು ಕಲಿತಿದ್ದರು ಎಂದು. ಶ್ರೀಕೃಷ್ಣ ಎಂದು ಯಾರಿಗೂ ಟೀಚರ್ ಆಗಲು ಸಾಧ್ಯ ಇಲ್ಲ ಎಂದು ಈ ರೀತಿ ತಿಳಿದುಕೊಳ್ಳಬೇಡಿ. ಮೊದಲು ಶ್ರೀಕೃಷ್ಣ ಶಿಕ್ಷಣವನ್ನು ಕಲಿತು ನಂತರ ಬೇರೆಯವರಿಗೆ ಶಿಕ್ಷಣವನ್ನು ಕಲಿಸಲು ಟೀಚರ್ ಆಗುತ್ತಾರೆ ಎಂದು ತಿಳಿದುಕೊಳ್ಳಬೇಡಿ. ಶ್ರೀಕೃಷ್ಣನ ಬಾಲ್ಯದಿಂದ ಹಿಡಿದು ಶ್ರೀಕೃಷ್ಣ ಯಾವಾಗ ದೊಡ್ಡವರಾಗುತ್ತಾರೋ ಶ್ರೀಕೃಷ್ಣನ ಆ ಸಂಪೂರ್ಣ ಕತೆ ಮಕ್ಕಳಿಗೆ ಗೊತ್ತಿದೆ. ಮನುಷ್ಯರು ಶ್ರೀಕೃಷ್ಣ ಭಗವಂತ ಆಗಿದ್ದಾರೆ ಎಂದು ತಿಳಿದುಕೊಂಡು ಹೇಳುತ್ತಾರೆ. ಎಲ್ಲಿ ನೋಡಿದರೂ ಕೃಷ್ಣನೇ ಕೃಷ್ಣ ಇದ್ದಾರೆ ಎಂದು ರಾಮನ ಭಕ್ತರು ಹೇಳುತ್ತಾರೆ. ಎಲ್ಲಿ ನೋಡಿದರೂ ರಾಮನೇ ರಾಮ ಇದ್ದಾರೆ ಎಂದು. ಎಲ್ಲರ ಮುಖ ಈಗ ತಿರುಗಿ ಬಿಟ್ಟಿದೆ. ಎಲ್ಲರೂ ಕೂಡ ಮಾಯೆಯ ಕಡೆ ಮುಖವನ್ನು ಮಾಡಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಭಾರತದ ಪ್ರಾಚೀನ ಯೋಗ ಮತ್ತು ಜ್ಞಾನ ಬಹಳ ಪ್ರಸಿದ್ಧ ಆಗಿದೆ. ಮನುಷ್ಯರಿಗೆ ಸ್ವಲ್ಪ ಕೂಡ ಜ್ಞಾನದ ಮಾತು ಗೊತ್ತಿಲ್ಲ. ಜ್ಞಾನದ ಸಾಗರ ಒಬ್ಬ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಅಂದ ಮೇಲೆ ನಿಮಗೆ ಮಾಸ್ಟರ್ ಜ್ಞಾನದ ಸಾಗರರು ಎಂದು ಕರೆಯಲಾಗುತ್ತದೆ. ಆದರೆ ನಂಬರ್ ವಾರ್ ಪುರುಷಾರ್ಥದ ಅನುಸಾರ ನೀವು ಮಾಸ್ಟರ್ ಜ್ಞಾನದ ಸಾಗರರಾಗುತ್ತೀರಾ. ಈಗ ನಿಮಗೆ ಸಾಗರ ಎಂದು ಕರೆಯಬೇಕು ಅಥವಾ ನದಿ ಎಂದು ಕರೆಯಬೇಕು? ನೀವೆಲ್ಲರೂ ಜ್ಞಾನ ಗಂಗೆಯರಾಗಿದ್ದೀರಾ.
ಈ ಎಲ್ಲಾ ಮಾತಿನಲ್ಲೂ ಮನುಷ್ಯರು ಬಹಳಷ್ಟು ಗೊಂದಲಕ್ಕೊಳಗಾಗಿದ್ದಾರೆ. ಮಾಸ್ಟರ್ ಜ್ಞಾನದ ಸಾಗರರು ನೀವಾಗಿದ್ದೀರಾ ಎಂದು ಹೇಳುವುದು ಸಂಪೂರ್ಣ ಸರಿಯಾದ ಮಾತಾಗಿದೆ. ಪರಮಾತ್ಮ ತಂದೆ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಇಲ್ಲಿ ಪುರುಷರು ಅಥವಾ ಮಹಿಳೆಯರು ಅನ್ನುವ ಮಾತೇ ಇಲ್ಲ. ಎಲ್ಲಾ ಆತ್ಮರು ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತಾರೆ. ಆತ್ಮರಾದ ನೀವೆಲ್ಲರೂ ತಂದೆಯಿಂದ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ. ಆದ್ದರಿಂದ ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ಆತ್ಮ ಅಭಿಮಾನಿಯಾಗಿ ಹೇಗೆ ಪರಂಪಿತ ಪರಮಾತ್ಮ ತಂದೆ ಜ್ಞಾನದ ಸಾಗರ ಆಗಿದ್ದಾರೋ ಅದೇ ರೀತಿ ನೀವು ಕೂಡ ಜ್ಞಾನದ ಸಾಗರರಾಗಿದ್ದೀರಾ. ಪರಮಾತ್ಮ ತಂದೆಗೆ ಪರಂಪಿತ ಪರಮಾತ್ಮ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆಯ ಕರ್ತವ್ಯ ಸರ್ವಶ್ರೇಷ್ಠ ಕರ್ತವ್ಯ ಆಗಿದೆ. ರಾಜಾರಾಣಿಯ ಕರ್ತವ್ಯಕ್ಕಿಂತ ಶ್ರೇಷ್ಠ ಕರ್ತವ್ಯ ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಎಲ್ಲರಿಗಿಂತ ಶ್ರೇಷ್ಠ ಕರ್ತವ್ಯವನ್ನು ಪರಮಾತ್ಮ ತಂದೆ ಮಾಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಉನ್ನತ ಸ್ಥಾನದಲ್ಲಿ ಇಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳನ್ನು ಶ್ರೇಷ್ಠ ಸ್ಥಾನದಲ್ಲಿ ಇಟ್ಟಿದ್ದಾರೆ. ಈಗ ನಿಮಗೆ ಗೊತ್ತಿದೆ, ಆತ್ಮರಾದ ನಾವು ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಪರಮಾತ್ಮ ತಂದೆ ನಮಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಆದ್ದರಿಂದ ನಾವೀಗ ಆತ್ಮ ಅಭಿಮಾನಿ ಆಗಬೇಕು. ನೀವು ಆತ್ಮ ಅಭಿಮಾನಿ ಸ್ಥಿತಿಯಲ್ಲಿ ಸ್ಥಿತಾದಾಗ ಎಲ್ಲರೂ ಪರಸ್ಪರ ಸೋದರರಾಗಿ ಬಿಡುತ್ತೀರಾ. ಪರಮಾತ್ಮ ತಂದೆ ಮಕ್ಕಳಿಗೋಸ್ಕರ ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಈಗ ಆತ್ಮರಾದ ನೀವು ಜ್ಞಾನವನ್ನು ಪಡೆದುಕೊಳ್ಳುತ್ತಿದ್ದೀರಾ. ಪುನಃ ಸತ್ಯುಗದಲ್ಲಿ ನೀವು ಪದವಿಯನ್ನು ಪಡೆದುಕೊಳ್ಳುತ್ತೀರಾ. ಸತ್ಯುಗದಲ್ಲಿ ನಿಮ್ಮೆಲ್ಲರ ಮಧ್ಯದಲ್ಲೂ ಸೋದರತ್ವದ ಪ್ರೀತಿ ಇರುತ್ತದೆ. ಈಗ ನಿಮ್ಮೆಲ್ಲರ ಮಧ್ಯದಲ್ಲಿ ಬಹಳ ಒಳ್ಳೆಯ ಸೋದರತ್ವದ ಪ್ರೀತಿ ಇರಬೇಕು. ಒಬ್ಬರಿಗೆ ಗೌರವವನ್ನು ಕೊಡುವುದು, ಒಬ್ಬರಿಗೆ ಗೌರವವನ್ನು ಕೊಡದೇ ಇರುವುದು, ಈ ರೀತಿ ನೀವು ಮಾಡಬಾರದು. ನೀವು ಎಲ್ಲರಿಗೂ ಗೌರವವನ್ನು ಕೊಡಬೇಕು. ಜಗತ್ತಿನ ಜನ ಹಿಂದೂ ಮುಸಲ್ಮಾನ್ ಸೋದರ ಸೋದರರು ಎಂದು ಹೇಳುತ್ತಾರೆ. ಆದರೆ ಒಬ್ಬರು ಇನ್ನೊಬ್ಬರಿಗೆ ಗೌರವವನ್ನು ಕೊಡುವುದೇ ಇಲ್ಲ. ನಾವೆಲ್ಲರೂ ಸೋದರ ಸೋದರಿಯರೂ ಅಲ್ಲ, ನಾವೆಲ್ಲರೂ ಸೋದರ ಸೋದರರಾಗಿದ್ದೇವೆ ಎಂದು ಹೇಳುವುದು ಸರಿಯಾದ ಮಾತಾಗಿದೆ. ನಮ್ಮೆಲ್ಲರ ಮಧ್ಯದಲ್ಲಿ ಭ್ರಾತೃತ್ವದ ಭಾವನೆ ಇರಬೇಕು. ಆತ್ಮ ಪಾತ್ರವನ್ನು ಅಭಿನಯ ಮಾಡುವುದಕ್ಕೋಸ್ಕರ ಈ ಸೃಷ್ಟಿಗೆ ಬಂದಿದೆ ಅಂದ ಮೇಲೆ ಪರಮಧಾಮದಲ್ಲಿ ನಾವೆಲ್ಲರೂ ಸೋದರ ಸೋದರರಾಗಿ ನಿವಾಸವನ್ನು ಮಾಡುತ್ತೇವೆ. ಮನೆಯಲ್ಲಿ ಅವಶ್ಯವಾಗಿ ಎಲ್ಲಾ ಆತ್ಮರು ಸೋದರ ಸೋದರರಾಗಿ ನಿವಾಸವನ್ನು ಮಾಡುತ್ತೇವೆ. ಸಹೋದರ ಮತ್ತು ಸಹೋದರಿ ಅನ್ನುವಂತಹ ಈ ಶರೀರವನ್ನು ನಾವೀಗ ತ್ಯಾಗ ಮಾಡಬೇಕು. ನಾವೆಲ್ಲರೂ ಪರಸ್ಪರ ಸಹೋದರ ಸಹೋದರಿಯಾಗಿದ್ದೇವೆ ಎಂದು ತಿಳಿದುಕೊಳ್ಳಲು ಸಹೋದರ ಸಹೋದರಿಯ ಈ ಶರೀರವನ್ನು ನಾವು ಈ ಜಗತ್ತಿನಲ್ಲೇ ತ್ಯಾಗ ಮಾಡಿ ಆತ್ಮ ಆಗಿ ವಾಪಸ್ ಮನೆಗೆ ಹೋದಾಗ ಅಲ್ಲಿ ನಾವೆಲ್ಲರೂ ಸೋದರ ಸೋದರರೇ ಆಗಿರುತ್ತೇವೆ. ಸೋದರ ಆತ್ಮರಿಗೆ ತಂದೆ ಕುಳಿತು ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಎಲ್ಲಾ ಸೋದರ ಆತ್ಮರಿಗೆ ಜ್ಞಾನವನ್ನು ನೀಡುತ್ತಿದ್ದಾರೆ. ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ನಿವಾಸವನ್ನು ಮಾಡುತ್ತದೆ. ಅಂದ ಮೇಲೆ ನೀವೀಗ ಭ್ರುಕುಟಿಯ ಮಧ್ಯದಲ್ಲಿರುವ ಆತ್ಮವನ್ನೇ ನೋಡಬೇಕು. ಆತ್ಮದ ಕಡೆ ನಿಮ್ಮ ದೃಷ್ಟಿ ಇರಬೇಕು. ಆತ್ಮ ಶರೀರ ಅನ್ನುವ ಸಿಂಹಾಸನದಲ್ಲಿ ಕುಳಿತಿದೆ.
ಆತ್ಮದ ಸಿಂಹಾಸನ ಭ್ರುಕುಟಿಯಾಗಿದೆ ಅಥವಾ ಅಕಾಲ ಸಿಂಹಾಸನ ಆತ್ಮದ ಸಿಂಹಾಸನ ಆಗಿದೆ. ಆತ್ಮಕ್ಕೆ ಎಂದೂ ಕೂಡ ಕಾಲ ಬರಲು ಸಾಧ್ಯ ಇಲ್ಲ. ಆತ್ಮವನ್ನು ಕಾಲ ಕಬಳಿಸಲು ಸಾಧ್ಯ ಇಲ್ಲ. ಭ್ರುಕುಟಿಯ ಮಧ್ಯದಲ್ಲಿ ಆತ್ಮರಾದ ನೀವು ವಿರಾಜಮಾನ ಆಗಿದ್ದೀರಾ. ಎಲ್ಲರಿಗೂ ಸಿಂಹಾಸನ ಭ್ರುಕುಟಿಯ ಮಧ್ಯದಲ್ಲಿರುವಂತಹ ಅಕಾಲ ಸಿಂಹಾಸನ ಆಗಿದೆ. ಈ ಅಕಾಲ ಸಿಂಹಾಸನದಲ್ಲಿ ಅಕಾಲ ಆತ್ಮ ಕುಳಿತಿದೆ. ಇದೆಲ್ಲ ಎಷ್ಟು ಸಹಜವಾಗಿ ತಿಳಿದುಕೊಳ್ಳುವಂತಹ ಜ್ಞಾನದ ಮಾತಾಗಿದೆ. ಮಗುವಿನ ಶರೀರದಲ್ಲಿ ಆತ್ಮ ಪ್ರವೇಶವನ್ನು ಮಾಡಿದಾಗ ಆತ್ಮ ಭ್ರುಕುಟಿಯ ಮಧ್ಯದಲ್ಲೇ ಹೋಗಿ ಕುಳಿತುಕೊಳ್ಳುತ್ತದೆ. ಮೊದಲು ಮಗು ಸಣ್ಣ ಮಗು ಆಗಿರುತ್ತದೆ. ಮೊದಲು ಮಗುವಿನ ಶರೀರ ಸಣ್ಣ ಶರೀರ ಆಗಿರುತ್ತದೆ. ಆ ಸಣ್ಣ ಶರೀರದ ಸಣ್ಣ ಸಿಂಹಾಸನದಲ್ಲಿ ಆತ್ಮ ಕುಳಿತಿರುತ್ತದೆ. ನಂತರ ಶರೀರ ದೊಡ್ಡದಾದಾಗ ಸಿಂಹಾಸನ ಕೂಡ ದೊಡ್ಡದಾಗುತ್ತದೆ. ಆತ್ಮ ತಾಯಿಯ ಗರ್ಭದಲ್ಲಿ ಶಿಕ್ಷೆಯನ್ನು ಅನುಭವ ಮಾಡುತ್ತದೆ. ತಾಯಿಯ ಗರ್ಭದಲ್ಲಿ ಶಿಕ್ಷೆಯನ್ನು ಅನುಭವ ಮಾಡುವಾಗ ಆತ್ಮ ಪಶ್ಚಾತ್ತಾಪವನ್ನು ಪಡುತ್ತದೆ. ಪುನಃ ಎಂದು ನಾನು ಪಾಪಾತ್ಮ ಆಗುವುದಿಲ್ಲ ಎಂದು ಆತ್ಮ ಹೇಳುತ್ತದೆ. ಅರ್ಧ ಕಲ್ಪದಿಂದ ನಾವು ಪಾಪಾತ್ಮರಾಗುತ್ತಾ ಬಂದಿದ್ದೇವೆ. ಈಗ ಪರಮಾತ್ಮ ತಂದೆಯ ಮೂಲಕ ನಾವು ಪಾವನ ಆತ್ಮರಾಗುತ್ತೇವೆ. ನೀವೀಗ ನಿಮ್ಮ ಸರ್ವಸ್ವವನ್ನು ಪರಮಾತ್ಮ ತಂದೆಗೆ ನೀಡುತ್ತೀರಾ. ನಿಮ್ಮ ತನು ಮನ ಧನ ಸರ್ವಸ್ವವನ್ನು ತಂದೆಗೆ ಅರ್ಪಣೆ ಮಾಡುತ್ತೀರಾ. ಇಷ್ಟೊಂದು ದಾನವನ್ನು ಮಾಡುವ ಮಾತಿನ ಬಗ್ಗೆ ಜಗತ್ತಿನಲ್ಲಿ ಯಾರಿಗೂ ಗೊತ್ತಿಲ್ಲ. ದಾನವನ್ನು ನೀಡುವಂತವರು ಕೂಡ ಭಾರತದಲ್ಲೇ ಬರುತ್ತಾರೆ ಮತ್ತು ದಾನವನ್ನು ಪಡೆದುಕೊಳ್ಳುವವರು ಕೂಡ ಭಾರತದಲ್ಲೇ ಬರುತ್ತಾರೆ. ಇದೆಲ್ಲ ಅರ್ಥ ಮಾಡಿಕೊಳ್ಳುವಂತಹ ಸೂಕ್ಷ್ಮವಾದ ಜ್ಞಾನದ ಮಾತಾಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಭಾರತ ದೇಶ ಬಹಳಷ್ಟು ದೊಡ್ಡ ದೇಶ ಆಗಿದೆ. ಭಾರತ ದೇಶ ಅವಿನಾಶಿ ದೇಶ ಆಗಿದೆ. ಬೇರೆ ಎಲ್ಲಾ ದೇಶಗಳು ಸಮಾಪ್ತಿಯಾಗುತ್ತದೆ, ಆದರೆ ಭಾರತ ದೇಶ ಅವಿನಾಶಿ ದೇಶ ಆಗಿದೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕ ಆಗಿದೆ. ಈ ಸಂಪೂರ್ಣ ನಾಟಕದ ಜ್ಞಾನ ನಿಮ್ಮ ಬುದ್ಧಿಯಲ್ಲಿ ಇದೆ. ಜಗತ್ತಿನ ಜನರಿಗೆ ನಾಟಕದ ಬಗ್ಗೆ ಗೊತ್ತಿಲ್ಲ. ಇದಕ್ಕೆ ಜ್ಞಾನ ಎಂದು ಕರೆಯುವುದು ಒಳ್ಳೆಯದು. ಜ್ಞಾನದ ಮೂಲಕ ಸಂಪಾದನೆ ಆಗುತ್ತದೆ. ಇಲ್ಲಿ ನಿಮಗೆ ಬಹಳಷ್ಟು ಸಂಪಾದನೆ ಆಗುತ್ತಿದೆ. ನೀವೀಗ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ಜ್ಞಾನವನ್ನು ನೀಡುತ್ತಾರೆ. ಪುನಃ ಸೃಷ್ಟಿ ಚಕ್ರದ ಜ್ಞಾನವನ್ನು ಕೂಡ ತಂದೆ ನೀಡುತ್ತಾರೆ. ಈ ಜ್ಞಾನ ಮಾರ್ಗದಲ್ಲಿ ಎಷ್ಟೊಂದು ಪರಿಶ್ರಮ ಇದೆ. ಈಗ ಆತ್ಮರಾದ ನಾವು ವಾಪಸ್ ಮನೆಗೆ ಹೋಗಬೇಕು. ಅದಕ್ಕೋಸ್ಕರ ಹಳೆಯ ಜಗತ್ತು ಮತ್ತು ಹಳೆಯ ಶರೀರದಿಂದ ಭಿನ್ನ ಆಗಬೇಕು. ದೇಹ ಸಹಿತ ನೀವು ಏನೆಲ್ಲವನ್ನು ನೋಡುತ್ತಿದ್ದೀರೋ ಅದೆಲ್ಲವೂ ಈಗ ಸಮಾಪ್ತಿಯಾಗುತ್ತದೆ. ಈಗ ನಾವು ಸರ್ವಸ್ವವನ್ನು ಸತ್ಯುಗಕ್ಕೋಸ್ಕರ ಟ್ರಾನ್ಸ್ಫರ್ ಮಾಡುತ್ತಿದ್ದೇವೆ. ನಾವೀಗ ಸತ್ಯುಗಕ್ಕೆ ಟ್ರಾನ್ಸ್ಫರ್ ಆಗಿ ಹೋಗುತ್ತೇವೆ. ಈಗ ತಂದೆ ಈ ಎಲ್ಲಾ ಜ್ಞಾನದ ಮಾತನ್ನು ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ತಂದೆಯನ್ನು ಬಿಟ್ಟು ಬೇರೆ ಯಾರು ಇಷ್ಟೆಲ್ಲಾ ಜ್ಞಾನದ ಮಾತನ್ನು ತಿಳಿಸಲು ಸಾಧ್ಯ ಇಲ್ಲ. ಇದು ಬಹಳ ದೊಡ್ಡ ಪರೀಕ್ಷೆ ಆಗಿದೆ. ಪರಮಾತ್ಮ ತಂದೆ ಇಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ. ಈ ಜ್ಞಾನ ಮಾರ್ಗದಲ್ಲಿ ಪುಸ್ತಕದ ಅವಶ್ಯಕತೆ ಇಲ್ಲ. ನೀವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ಮತ್ತು ತಂದೆ ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ಜ್ಞಾನವನ್ನು ತಿಳಿಸಿದ್ದಾರೆ. ಪರಮಾತ್ಮ ತಂದೆ ಎಂಬತ್ನಾಲ್ಕು ಜನ್ಮದ ಚಕ್ರದ ಬಗ್ಗೆ ಜ್ಞಾನವನ್ನು ತಿಳಿಸುತ್ತಿರುತ್ತಾರೆ. ನಾಟಕದ ಸಮಯದ ಬಗ್ಗೆ ಯಾರಿಗೂ ಗೊತ್ತಿಲ್ಲ.
ಎಲ್ಲರೂ ಘೋರ ಅಂಧಕಾರದಲ್ಲಿ ಇದ್ದಾರೆ. ನೀವೀಗ ಜಾಗೃತರಾಗಿ. ಮನುಷ್ಯರು ಜಾಗೃತರಾಗುವುದೇ ಇಲ್ಲ. ನೀವೀಗ ಎಷ್ಟೊಂದು ಪರಿಶ್ರಮವನ್ನು ಪಡುತ್ತೀರಾ. ಭಗವಂತ ತಂದೆ ಬಂದು ಇವರಿಗೆ ಶಿಕ್ಷಣವನ್ನು ಕಲಿಸುತ್ತಿದ್ದಾರೆ ಅನ್ನುವ ಮಾತಿನ ಬಗ್ಗೆ ಜಗತ್ತಿನ ಜನರಿಗೆ ವಿಶ್ವಾಸ ಇಲ್ಲ. ಪರಮಾತ್ಮ ತಂದೆ ಅವಶ್ಯವಾಗಿ ಯಾವುದೋ ಒಂದು ಸಮಯದಲ್ಲಿ ಬರಲೇಬೇಕು. ಪರಮಾತ್ಮ ತಂದೆ ಯಾರದ್ದಾದರೂ ತನುವಿನಲ್ಲಿ ಬರಲೇಬೇಕು. ಈಗ ತಂದೆ ಆತ್ಮರಿಗೆ ಸಲಹೆಯನ್ನು ನೀಡುತ್ತಿದ್ದಾರೆ, ನೀವು ಈ ರೀತಿ ಮಾಡಿ, ಈ ರೀತಿ ಮಾಡಿ, ಆಗ ಮನುಷ್ಯರಿಗೆ ಜ್ಞಾನ ಅರ್ಥ ಆಗುತ್ತದೆ ಎಂದು. ಮನುಷ್ಯರಿಗೆ ಜ್ಞಾನವನ್ನು ಅರ್ಥ ಮಾಡಿಸುವುದಕ್ಕೋಸ್ಕರ ಪರಮಾತ್ಮ ತಂದೆ ಸೇವೆಯನ್ನು ಮಾಡಲು ಮಕ್ಕಳಿಗೆ ಸಲಹೆಯನ್ನು ನೀಡುತ್ತಾರೆ. ನಿಮಗೋಸ್ಕರ ಈ ಜ್ಞಾನ ಮಾರ್ಗ ಸಹಜ ಮಾರ್ಗ ಆಗಿದೆ. ಆದರೆ ಮಕ್ಕಳು ನಂಬರ್ ವಾರಾಗಿದ್ದೀರಾ. ಶಾಲೆಯಲ್ಲಿ ನಂಬರ್ ವಾರಾಗೆ ಇರುತ್ತಾರೆ. ಶಿಕ್ಷಣದಲ್ಲಿ ಎಲ್ಲರೂ ನಂಬರ್ ವಾರಾಗೆ ಇರುತ್ತಾರೆ. ನಂಬರ್ ವಾರಾಗೆ ಎಲ್ಲರೂ ಶಿಕ್ಷಣವನ್ನು ಕಲಿಯುತ್ತಾರೆ. ಈ ಶಿಕ್ಷಣದಲ್ಲಿ ನೀವು ಮೊದಲನೇ ನಂಬರ್ನಲ್ಲಿ ಬರಬೇಕು. ಈ ಶಿಕ್ಷಣದ ಮೂಲಕ ಈಗ ಬಹಳ ದೊಡ್ಡ ರಾಜ್ಯ ಸ್ಥಾಪನೆ ಆಗುತ್ತಿದೆ. ಅಂದ ಮೇಲೆ ನಾವೀಗ ರಾಜ ಆಗಬೇಕು, ಅಂತಹ ಪುರುಷಾರ್ಥವನ್ನು ಮಾಡಬೇಕು. ಈ ಸಮಯದಲ್ಲಿ ನೀವು ಎಷ್ಟು ಪುರುಷಾರ್ಥವನ್ನು ಮಾಡುತ್ತೀರೋ ಪ್ರತಿ ಕಲ್ಪದಲ್ಲೂ ಅದೇ ರೀತಿ ಪುರುಷಾರ್ಥವನ್ನು ಮಾಡುತ್ತೀರಾ. ಇದಕ್ಕೆ ಈಶ್ವರಿಯ ಲಾಟ್ರಿ ಎಂದು ಕರೆಯಲಾಗುತ್ತದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕೆಲವರಿಗೆ ಸಣ್ಣ ಲಾಟ್ರಿ ಪ್ರಾಪ್ತಿಯಾಗುತ್ತದೆ, ಕೆಲವರಿಗೆ ದೊಡ್ಡ ಲಾಟ್ರಿ ಪ್ರಾಪ್ತಿಯಾಗುತ್ತದೆ. ಇದು ಈಶ್ವರನ ಲಾಟ್ರಿಯಾಗಿದೆ. ಇಲ್ಲಿ ಕೆಲವರು ದೊಡ್ಡ ಲಾಟ್ರಿಯನ್ನು ಪಡೆದುಕೊಳ್ಳುತ್ತಾರೆ, ಕೆಲವರು ಸಣ್ಣ ಲಾಟ್ರಿಯನ್ನು ಪಡೆದುಕೊಳ್ಳುತ್ತಾರೆ. ಇದು ರಾಜ್ಯ ಭಾಗ್ಯವನ್ನು ಪಡೆದುಕೊಳ್ಳುವ ಲಾಟ್ರಿ ಆಗಿದೆ. ಆತ್ಮ ಎಂತಹ ಕರ್ಮವನ್ನು ಮಾಡುತ್ತದೆಯೋ ಅಂತಹ ಲಾಟ್ರಿ ಆತ್ಮಕ್ಕೆ ಸಿಗುತ್ತದೆ. ಕೆಲವರು ಬಡವರಾಗುತ್ತಾರೆ, ಕೆಲವರು ಶ್ರೀಮಂತರಾಗುತ್ತಾರೆ. ಈ ಸಮಯದಲ್ಲಿ ಮಕ್ಕಳಾದ ನಿಮ್ಮೆಲ್ಲರಿಗೂ ಪರಮಾತ್ಮ ತಂದೆಯ ಮೂಲಕ ಲಾಟ್ರಿ ಪ್ರಾಪ್ತಿಯಾಗುತ್ತಿದೆ. ಈ ಸಮಯದ ಪುರುಷಾರ್ಥವೇ ಎಲ್ಲದಕ್ಕೂ ಆಧಾರ ಆಗಿದೆ. ನಂಬರ್ ಒನ್ ಪುರುಷಾರ್ಥ ಅಂದರೆ ಪರಮಾತ್ಮ ತಂದೆಯನ್ನು ನೆನಪು ಮಾಡುವುದೇ ಆಗಿದೆ. ಯೋಗ ಬಲದಿಂದ ಮೊದಲು ಆತ್ಮವನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ನಿಮಗೆ ಗೊತ್ತಿದೆ, ನಾವು ಎಷ್ಟು ಜಾಸ್ತಿ ಸಮಯ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೋ ಅಷ್ಟು ಜ್ಞಾನ ಬುದ್ಧಿಯಲ್ಲಿ ಧಾರಣೆ ಆಗುತ್ತದೆ. ಮತ್ತು ನೀವು ಅನೇಕರಿಗೆ ಜ್ಞಾನವನ್ನು ತಿಳಿಸಿದರೆ ನೀವು ನಿಮ್ಮ ಪ್ರಜೆಗಳನ್ನು ತಯಾರು ಮಾಡಿಕೊಳ್ಳುತ್ತೀರಾ. ಬಲೆ ಕೆಲವರು ಅನ್ಯ ಧರ್ಮದವರಿರಬಹುದು, ಆದರೆ ಯಾವಾಗ ನೀವು ಅವರ ಜೊತೆಗೆ ಮಿಲನವನ್ನು ಮಾಡುತ್ತೀರೋ ಆಗ ಅನ್ಯ ಧರ್ಮದವರಿಗೂ ಕೂಡ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಮುಂದೆ ಹೋದಂತೆ ಅನ್ಯ ಧರ್ಮದವರು ಕೂಡ ನೋಡುತ್ತಾರೆ, ಈಗ ವಿನಾಶ ಸಮ್ಮುಖದಲ್ಲೇ ನಿಂತಿದೆ ಎಂದು. ವಿನಾಶದ ಸಮಯದಲ್ಲಿ ಎಲ್ಲಾ ಮನುಷ್ಯರಿಗೂ ವೈರಾಗ್ಯ ಬರುತ್ತದೆ. ನಾನು ಆತ್ಮ ಆಗಿದ್ದೇನೆ ಎಂದು ನೀವೀಗ ಅರ್ಥ ಮಾಡಿಕೊಳ್ಳಬೇಕು. ನೀವು ಆತ್ಮ ಆಗಿದ್ದೀರಾ ಎಂದು ನೀವು ಎಲ್ಲಾ ಧರ್ಮದವರಿಗೂ ಕೇವಲ ತಿಳಿಸಬೇಕಾಗಿದೆ. ಓ ಪರಮಾತ್ಮ ತಂದೆ ಎಂದು ನೀವು ಕರೆಯುತ್ತೀರಾ. ಓ ಪರಮಾತ್ಮ ತಂದೆ ಎಂದು ಯಾರು ಕರೆಯುತ್ತಿದ್ದಾರೆ? ಆತ್ಮ ಕರೆಯುತ್ತಿದೆ. ಈಗ ತಂದೆ ಆತ್ಮರಿಗೆ ತಿಳಿಸುತ್ತಾರೆ, ನಾನೀಗ ಮಾರ್ಗದರ್ಶಕಾಗಿ ನಿಮ್ಮನ್ನು ವಾಪಸ್ ಮನೆಗೆ ಕರೆದುಕೊಂಡು ಹೋಗುತ್ತೇನೆ, ಮಾರ್ಗದರ್ಶಕಾಗಿ ನಾನು ನಿಮ್ಮನ್ನು ವಾಪಸ್ ಮುಕ್ತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಇನ್ನು ಎಂದೂ ಕೂಡ ಆತ್ಮದ ವಿನಾಶ ಆಗಲು ಸಾಧ್ಯ ಇಲ್ಲ. ಇಲ್ಲಿ ಮೋಕ್ಷದ ಪ್ರಶ್ನೆ ಇಲ್ಲ.
ಪ್ರತಿಯೊಂದು ಆತ್ಮ ತನ್ನ ತನ್ನ ಪಾತ್ರವನ್ನು ಅವಶ್ಯವಾಗಿ ಅಭಿನಯ ಮಾಡಲೇಬೇಕು. ಎಲ್ಲ ಆತ್ಮರು ಅವಿನಾಶಿ ಆತ್ಮರಾಗಿದ್ದಾರೆ, ಎಂದೂ ಕೂಡ ಆತ್ಮದ ವಿನಾಶ ಆಗುವುದಿಲ್ಲ. ಇನ್ನು ವಾಪಸ್ ಮನೆಗೆ ಹೋಗುವುದಕ್ಕೋಸ್ಕರ ನಾವು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ತಂದೆಯ ನೆನಪಿನ ಮೂಲಕ ಆತ್ಮದ ವಿಕರ್ಮ ವಿನಾಶ ಆಗುತ್ತದೆ. ವಿಕರ್ಮ ವಿನಾಶ ಆದಾಗ ನಾವು ವಾಪಸ್ ಮನೆಗೆ ಹೋಗಲು ಸಾಧ್ಯ. ಕೊನೆಗೂ ದೊಡ್ಡ ದೊಡ್ಡ ಸನ್ಯಾಸಿಗಳು ಈ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳುತ್ತಾರೆ. ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕು. ನಿಮ್ಮ ಈ ಜ್ಞಾನದ ಸಂದೇಶ ಯಾವಾಗ ಎಲ್ಲರ ಬುದ್ಧಿಯಲ್ಲೂ ಧಾರಣೆ ಆಗುತ್ತದೆಯೋ ಆಗ ಅಹೋ ಪ್ರಭು, ನಿಮ್ಮ ಗತಿ ಮತ್ತು ಮತ ಭಿನ್ನ ಆಗಿದೆ ಎಂದು ಎಲ್ಲರೂ ಗಾಯನವನ್ನು ಮಾಡುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಪರಮಾತ್ಮ ತಂದೆ ಯಾರಿಗೋ ಮತವನ್ನು ನೀಡಿರಬೇಕು, ಅಥವಾ ಪರಮಾತ್ಮ ತಂದೆ ತಮ್ಮ ಮತವನ್ನು ತಮ್ಮ ಬಳಿಯೇ ಇಟ್ಟುಕೊಳ್ಳುತ್ತಾರೇನು? ಪರಮಾತ್ಮ ತಂದೆಯ ಮತದ ಮೂಲಕ ಹೇಗೆ ಸದ್ಗತಿ ಸಿಗುತ್ತದೆ ಅನ್ನುವುದನ್ನು ಅವಶ್ಯವಾಗಿ ತಂದೆ ಎಲ್ಲರಿಗೂ ತಿಳಿಸುತ್ತಾರೆ. ನಂತರ ಜಗತ್ತಿನ ಜನ ಪರಮಾತ್ಮ ತಂದೆಗೆ ತಿಳಿಸುತ್ತಾರೆ, ನಿಮ್ಮ ಗತಿ ಮತ್ತು ಮತದ ಬಗ್ಗೆ ನಿಮಗೇ ಗೊತ್ತು, ನಿಮ್ಮ ಗತಿ ಮತ್ತು ಮತದ ಬಗ್ಗೆ ನಮಗೆ ಗೊತ್ತಿಲ್ಲ ಎಂದು ಜಗತ್ತಿನ ಜನ ಹೇಳುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಈ ಜ್ಞಾನ ಮಾರ್ಗದಲ್ಲಿ ಅಂತಹ ಯಾವ ಮಾತು ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವೀಗ ತಂದೆಯ ಶ್ರೀಮತದಂತೆ ನಡೆದರೆ ನೀವು ಗತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ, ಅಂದರೆ ಮುಕ್ತಿಯನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಈಗ ನಿಮಗೆ ಗೊತ್ತಿದೆ, ಯಾವ ಜ್ಞಾನ ಪರಮಾತ್ಮ ತಂದೆಗೆ ಗೊತ್ತಿದೆಯೋ ಪರಮಾತ್ಮ ತಂದೆ ಅದೇ ಜ್ಞಾನದ ಶಿಕ್ಷಣವನ್ನು ನಮಗೆ ಕಲಿಸುತ್ತಿದ್ದಾರೆ. ಈಗ ನೀವು ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮ ಗತಿ ಮತ್ತು ಮತ ನಿಮಗೆ ಗೊತ್ತು ಎಂದು ಜಗತ್ತಿನ ಜನ ಗಾಯನವನ್ನು ಮಾಡುತ್ತಾರೆ. ಆದರೆ ನೀವು ಪರಮಾತ್ಮ ತಂದೆಗೆ ನಿಮ್ಮ ಗತಿ ಮತ್ತು ಮತ ನಿಮಗೆ ಗೊತ್ತು ಎಂದು ಹೇಳುವುದಿಲ್ಲ. ನಿಮ್ಮ ಬುದ್ಧಿಯಲ್ಲಿ ಸಂಪೂರ್ಣ ಜ್ಞಾನ ಕುಳಿತುಕೊಳ್ಳಬೇಕು. ಸಂಪೂರ್ಣ ಜ್ಞಾನ ಬುದ್ಧಿಯಲ್ಲಿ ಧಾರಣೆಯಾಗಲು ಸಮಯ ಬೇಕಾಗುತ್ತದೆ. ಇನ್ನೂ ಯಾರೂ ಕೂಡ ಸಂಪೂರ್ಣ ಆಗಿಲ್ಲ. ಸಂಪೂರ್ಣ ಆದರೆ ನೀವು ಈ ಜಗತ್ತಿನಿಂದ ವಾಪಸ್ ಮನೆಗೆ ಹೋಗುತ್ತೀರಾ. ಈಗಲೇ ಯಾರು ವಾಪಸ್ ಮನೆಗೆ ಹೋಗಲು ಸಾಧ್ಯ ಇಲ್ಲ. ಈಗ ಎಲ್ಲರೂ ಪುರುಷಾರ್ಥವನ್ನು ಮಾಡುತ್ತಿದ್ದಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಬಲೆ ಮೊದಲು ಬ್ರಹ್ಮ ತಂದೆಗೆ ಬಹಳಷ್ಟು ವೈರಾಗ್ಯ ಬಂತು. ಬ್ರಹ್ಮ ತಂದೆಗೆ ಮೊದಲು ಬಹಳ ತೀವ್ರ ಗತಿಯಿಂದ ವೈರಾಗ್ಯ ಬಂತು. ಬ್ರಹ್ಮ ತಂದೆ ಸಾಕ್ಷಾತ್ಕಾರದಲ್ಲಿ ನೋಡಿದರು, ನಾನೀಗ ಡಬ್ಬಲ್ ಕಿರೀಟಧಾರಿ ರಾಜ ಆಗುತ್ತೇನೆ ಎಂದು. ನಾಟಕದ ಅನುಸಾರ ಬ್ರಹ್ಮ ತಂದೆ ಸಾಕ್ಷಾತ್ಕಾರದಲ್ಲಿ ಎಲ್ಲಾ ದೃಶ್ಯವನ್ನು ನೋಡಿದರು. ಪರಮಾತ್ಮ ತಂದೆ ನಾಟಕದ ಅನುಸಾರ ಬ್ರಹ್ಮ ತಂದೆಗೆ ಎಲ್ಲಾ ಸಾಕ್ಷಾತ್ಕಾರವನ್ನು ಮಾಡಿಸಿದರು. ಬ್ರಹ್ಮ ತಂದೆಗೆ ತಕ್ಷಣ ಖುಷಿಯಾಯಿತು. ಖುಷಿಯಿಂದ ಬ್ರಹ್ಮ ತಂದೆ ಎಲ್ಲವನ್ನೂ ತ್ಯಾಗ ಮಾಡಿಬಿಟ್ಟರು. ವಿನಾಶದ ದೃಶ್ಯವನ್ನು ಬ್ರಹ್ಮ ತಂದೆ ಸಾಕ್ಷಾತ್ಕಾರದಲ್ಲಿ ನೋಡಿದರು ಮತ್ತು ಚತುರ್ಭುಜ ವಿಷ್ಣುವನ್ನು ಸಾಕ್ಷಾತ್ಕಾರದಲ್ಲಿ ನೋಡಿದರು. ಬ್ರಹ್ಮ ತಂದೆಗೆ ಅರ್ಥ ಆಯಿತು, ಈಗ ನನಗೆ ರಾಜ್ಯಭಾಗ್ಯ ಪ್ರಾಪ್ತಿಯಾಗುತ್ತದೆ ಎಂದು, ಇನ್ನು ಸ್ವಲ್ಪ ಸಮಯದಲ್ಲಿ ವಿನಾಶ ಆಗುತ್ತದೆ ಎಂದು ಬ್ರಹ್ಮ ತಂದೆಗೆ ನಶೆ ಏರಿಬಿಟ್ಟಿತು. ಈಗ ನಿಮಗೆ ಗೊತ್ತಿದೆ, ಇದೆಲ್ಲ ಸರಿಯಾದ ಜ್ಞಾನದ ಮಾತಾಗಿದೆ. ಈಗ ಅವಶ್ಯವಾಗಿ ರಾಜಧಾನಿ ಸ್ಥಾಪನೆ ಆಗುತ್ತದೆ. ಅನೇಕರಿಗೆ ಅವಶ್ಯವಾಗಿ ರಾಜ್ಯಭಾಗ್ಯ ಸಿಗುತ್ತದೆ. ನಾವೀಗ ವಾಪಸ್ ಮನೆಗೆ ಹೋಗಿ ಏನನ್ನು ಮಾಡಲು ಸಾಧ್ಯ?
ಈಗ ನಮಗೆ ಜ್ಞಾನ ಪ್ರಾಪ್ತಿಯಾಗುತ್ತಿದೆ ಅಂದ ಮೇಲೆ ಮೊದಲು ಖುಷಿಯ ನಶೆ ಏರಬೇಕು. ಎಲ್ಲರೂ ಪುರುಷಾರ್ಥವನ್ನು ಅವಶ್ಯವಾಗಿ ಮಾಡಬೇಕು. ನೀವೀಗ ಪುರುಷಾರ್ಥವನ್ನು ಮಾಡುವುದಕ್ಕೋಸ್ಕರ ಇಲ್ಲಿ ಕುಳಿತಿದ್ದೀರಾ. ಬೆಳಗ್ಗೆ ಅಮೃತ ವೇಳೆಯ ಸಮಯದಲ್ಲಿ ನೀವು ತಂದೆಯನ್ನು ನೆನಪು ಮಾಡಲು ಕುಳಿತುಕೊಳ್ಳುತ್ತೀರಾ. ಅಮೃತ ವೇಳೆಯ ಸಮಯದಲ್ಲಿ ಎದ್ದು ತಂದೆಯನ್ನು ನೆನಪು ಮಾಡುವುದು ಬಹಳ ಒಳ್ಳೆಯದು. ನಿಮಗೆ ಗೊತ್ತಿದೆ, ಈಗ ಪರಮಾತ್ಮ ತಂದೆ ಬಂದಿದ್ದಾರೆ. ಈಗ ಶಿವ ತಂದೆ ಬಂದಿದ್ದಾರೋ ಅಥವಾ ಬ್ರಹ್ಮ ತಂದೆ ಬಂದಿದ್ದಾರೋ? ಈಗ ನಿಮ್ಮ ಸಮ್ಮುಖದಲ್ಲಿ ಶಿವ ತಂದೆ ಇದ್ದಾರೋ ಅಥವಾ ಬ್ರಹ್ಮ ತಂದೆ ಇದ್ದಾರೋ ಅನ್ನುವುದು ಬೆಲ್ಲಕ್ಕೆ ಗೊತ್ತು ಮತ್ತು ಬೆಲ್ಲದ ಚೀಲಕ್ಕೆ ಗೊತ್ತು. ಅಂದರೆ ಶಿವ ತಂದೆಗೆ ಮತ್ತು ಬ್ರಹ್ಮ ತಂದೆಗೆ ಮಾತ್ರ ಗೊತ್ತು. ತಂದೆ ಒಂದೊಂದು ಮಗುವನ್ನು ನೋಡುತ್ತಿರುತ್ತಾರೆ. ಒಂದೊಂದು ಮಗುವಿಗೂ ತಂದೆ ಕುಳಿತು ಶಕ್ತಿಯನ್ನು ನೀಡುತ್ತಿರುತ್ತಾರೆ. ಯೋಗ ಅಗ್ನಿಯಾಗಿದೆ. ಯೋಗ ಅನ್ನುವ ಅಗ್ನಿಯ ಮೂಲಕ ನಿಮ್ಮ ವಿಕರ್ಮ ಭಸ್ಮ ಆಗಿ ಬಿಡಬೇಕು. ಪರಮಾತ್ಮ ತಂದೆ ಕುಳಿತು ಮಕ್ಕಳಿಗೆ ಪ್ರಕಾಶವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಮಕ್ಕಳು ಯೋಗದಲ್ಲಿ ಕುಳಿತಾಗ ಮಕ್ಕಳಿಗೆ ಲೈಟ್ ಅನ್ನು ನೀಡುತ್ತಾರೆ. ಒಂದೊಂದು ಆತ್ಮಕ್ಕೂ ಪರಮಾತ್ಮ ತಂದೆ ಸರ್ಚ್ ಲೈಟ್ ಅನ್ನು ನೀಡುತ್ತಾರೆ. ಅಂದರೆ ಜ್ಞಾನದ ಪ್ರಕಾಶವನ್ನು ನೀಡುತ್ತಾರೆ, ಯೋಗದ ಶಕ್ತಿಯನ್ನು ಕೂಡ ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಪ್ರತಿಯೊಂದು ಆತ್ಮಕ್ಕೂ ನಾನು ಕುಳಿತು ಶಕ್ತಿ ಎನ್ನುವ ಕರೆಂಟ್ ಅನ್ನು ನೀಡುತ್ತೇನೆ. ಆಗ ಆತ್ಮದಲ್ಲಿ ಶಕ್ತಿ ತುಂಬಿಕೊಳ್ಳುತ್ತಾ ಹೋಗುತ್ತದೆ. ಆತ್ಮದಲ್ಲಿ ಸಂಪೂರ್ಣ ಶಕ್ತಿ ಸೇರಿಕೊಳ್ಳಬೇಕು. ಅಷ್ಟು ತಂದೆ ಒಂದೊಂದು ಆತ್ಮಕ್ಕೂ ಶಕ್ತಿ ಎನ್ನುವ ಕರೆಂಟ್ ಅನ್ನು ನೀಡುತ್ತಾರೆ. ಒಂದು ವೇಳೆ ಪರಮಾತ್ಮ ತಂದೆ ಶಕ್ತಿ ಎನ್ನುವ ಕರೆಂಟ್ ಅನ್ನು ನೀಡುವಾಗ ಯಾರದ್ದಾದರೂ ಬುದ್ಧಿಯೋಗ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿದ್ದರೆ ಅವರು ಪುನಃ ಪರಮಾತ್ಮ ತಂದೆ ನೀಡುವಂತಹ ಶಕ್ತಿ ಎನ್ನುವ ಕರೆಂಟ್ ಅನ್ನು ಕ್ಯಾಚ್ ಮಾಡಿಕೊಳ್ಳಲು ಸಾಧ್ಯ ಇಲ್ಲ. ಮಕ್ಕಳ ಬುದ್ಧಿ ಬೇರೆ ಬೇರೆ ಕಡೆ ಅಲೆದಾಡುತ್ತಿರುತ್ತದೆ. ಯೋಗದಲ್ಲಿ ಕುಳಿತಾಗ ನಿಮ್ಮ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿದ್ದರೆ ನಿಮಗೆ ಯಾವ ಪ್ರಾಪ್ತಿ ಸಿಗುತ್ತದೆ? ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ನನ್ನನ್ನು ಪ್ರೀತಿ ಮಾಡಿದರೆ ನೀವು ನನ್ನ ಮೂಲಕ ಪ್ರೀತಿಯನ್ನು ಪಡೆದುಕೊಳ್ಳುತ್ತೀರಾ. ತಂದೆಯನ್ನು ನೆನಪು ಮಾಡುವಾಗ ನಿಮ್ಮ ಬುದ್ಧಿ ಹೊರಗಡೆ ಜಗತ್ತಿನಲ್ಲಿ ಅಲೆದಾಡುತ್ತಿದ್ದರೆ ನಿಮ್ಮ ಆತ್ಮ ಅನ್ನುವ ಬ್ಯಾಟ್ರಿ ಚಾರ್ಜ್ ಆಗುವುದಿಲ್ಲ. ಪರಮಾತ್ಮ ತಂದೆ ಮಕ್ಕಳ ಬ್ಯಾಟರಿಯನ್ನು ಚಾರ್ಜ್ ಮಾಡುವುದಕ್ಕೋಸ್ಕರ ಬರುತ್ತಾರೆ. ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ ಮಕ್ಕಳ ಸೇವೆಯನ್ನು ಮಾಡುವುದು. ತಂದೆಯ ಸೇವೆಯನ್ನು ಮಕ್ಕಳು ಸ್ವೀಕಾರ ಮಾಡುತ್ತಿದ್ದಾರೋ ಅಥವಾ ಇಲ್ಲವೋ ಅನ್ನುವುದು ಮಕ್ಕಳ ಆತ್ಮಕ್ಕೆ ಗೊತ್ತಿದೆ. ನೀವೀಗ ಯಾರ ಬಗ್ಗೆ ವಿಚಾರ ಮಾಡುತ್ತಾ ಕುಳಿತಿದ್ದೀರಾ? ನೀವೀಗ ಯಾವ ವಿಚಾರದಲ್ಲಿ ಕುಳಿತಿದ್ದೀರಾ? ಈ ಎಲ್ಲಾ ಮಾತಿನ ಬಗ್ಗೆ ತಂದೆ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ. ನಾನಂತೂ ಪರಮಾತ್ಮ ಆಗಿದ್ದೇನೆ. ತಂದೆಯಾದ ನನ್ನ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿದರೆ ನಿಮ್ಮ ಬ್ಯಾಟ್ರಿ ಚಾರ್ಜ್ ಆಗುತ್ತದೆ. ಆತ್ಮ ಅನ್ನುವ ಬ್ಯಾಟ್ರಿಯನ್ನು ತಂದೆಯ ಜೊತೆ ನೀವೀಗ ಜೋಡಣೆ ಮಾಡುತ್ತೀರಾ. ನಾನೀಗ ನಿಮಗೆ ಶಕ್ತಿಯನ್ನು ನೀಡುತ್ತೇನೆ ಎಂದು ತಂದೆ ತಿಳಿಸುತ್ತಾರೆ. ಆತ್ಮ ಅನ್ನುವ ಬ್ಯಾಟರಿಯನ್ನು ತಂದೆಯ ಜೊತೆ ಜೋಡಣೆ ಮಾಡಿದಾಗ ತಂದೆಯ ಮೂಲಕ ಮಕ್ಕಳಿಗೆ ಶಕ್ತಿ ಪ್ರಾಪ್ತಿಯಾಗುತ್ತದೆ. ಬಹಳಷ್ಟು ಪ್ರೀತಿಯಿಂದ ತಂದೆ ಒಂದೊಂದು ಮಗುವಿಗೂ ಶಕ್ತಿಯನ್ನು ಕೊಡುತ್ತಾರೆ.
ನೀವೀಗ ತಂದೆಯನ್ನು ನೆನಪು ಮಾಡುವುದಕ್ಕೋಸ್ಕರ ಇಲ್ಲಿ ಕುಳಿತಿದ್ದೀರಾ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಒಂದೊಂದು ಆತ್ಮಕ್ಕೂ ಶಕ್ತಿಯನ್ನು ನೀಡುತ್ತೇನೆ. ಪರಮಾತ್ಮ ತಂದೆ ಮಕ್ಕಳ ಸಮ್ಮುಖದಲ್ಲಿ ಕುಳಿತು ಮಕ್ಕಳಿಗೆ ಲೈಟ್ ಅನ್ನು ನೀಡುತ್ತಾರೆ. ನೀವೀಗ ಕುಳಿತು ತಂದೆಯ ಸಮಾನ ಎಲ್ಲರಿಗೂ ಲೈಟ್ ಅನ್ನು ನೀಡಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ನೀಡುವಂತಹ ಶಕ್ತಿ ಅನ್ನುವ ಕರೆಂಟ್ ಅನ್ನು ಯಾರು ಕ್ಯಾಚ್ ಮಾಡಿಕೊಳ್ಳಬೇಕು ಅವರೇ ಕ್ಯಾಚ್ ಮಾಡಿಕೊಳ್ಳುತ್ತಾರೆ ಮತ್ತು ಅವರ ಬ್ಯಾಟರಿ ಚಾರ್ಜ್ ಆಗುತ್ತದೆ. ಪರಮಾತ್ಮ ತಂದೆ ದಿನ ಪ್ರತಿದಿನ ಕಳೆದಂತೆ ಮಕ್ಕಳಿಗೆ ಯುಕ್ತಿಯನ್ನು ತಿಳಿಸುತ್ತಿರುತ್ತಾರೆ. ಮಕ್ಕಳು ಆ ಮಾತನ್ನು ಅರ್ಥ ಮಾಡಿಕೊಂಡಿದ್ದಾರೋ ಅಥವಾ ಅರ್ಥ ಮಾಡಿಕೊಂಡಿಲ್ಲವೋ ಅನ್ನುವುದು ನಂಬರ್ ವಾರಾಗಿ ವಿದ್ಯಾರ್ಥಿಯ ಸ್ಥಿತಿಯ ಮೇಲೆ ಆಧಾರಿತ ಆಗಿದೆ. ಈಗ ನಿಮಗೆ ಬಹಳಷ್ಟು ಫ್ರೆಶ್ ಆದಂತಹ ಮಾಲ್ ಸಿಗುತ್ತಾ ಇದೆ. ಇಲ್ಲಿ ನಿಮಗೆ ಬಹಳಷ್ಟು ಫ್ರೆಶ್ ಆದಂತಹ ಭೋಜನ ಸಿಗುತ್ತಾ ಇದೆ. ಆದರೆ ಎಲ್ಲೋ ಕೆಲವರು ಈ ಭೋಜನವನ್ನು ಜೀರ್ಣ ಮಾಡಿಕೊಳ್ಳುತ್ತಾರೆ. ಇದು ಬಹಳ ದೊಡ್ಡ ಲಾಟ್ರಿಯಾಗಿದೆ. ಜನ್ಮ ಜನ್ಮಾಂತರಕ್ಕೋಸ್ಕರ ತಂದೆಯ ಮೂಲಕ ಲಾಟ್ರಿ ಸಿಗುತ್ತಿದೆ. ಇದು ಕಲ್ಪ ಕಲ್ಪಾಂತರದ ಲಾಟ್ರಿ ಆಗಿದೆ. ಅಂದ ಮೇಲೆ ಈ ಜ್ಞಾನದ ಶಿಕ್ಷಣದ ಕಡೆ ಸಂಪೂರ್ಣ ಗಮನವನ್ನು ಕೊಡಬೇಕು. ಪರಮಾತ್ಮ ತಂದೆಯ ಮೂಲಕ ನಾವು ಶಕ್ತಿ ಎನ್ನುವ ಕರೆಂಟನ್ನು ಪಡೆದುಕೊಳ್ಳುತ್ತಿದ್ದೇವೆ. ಪರಮಾತ್ಮ ತಂದೆ ಬ್ರಹ್ಮನ ಭ್ರುಕುಟಿಯಲ್ಲಿ ಬ್ರಹ್ಮನ ಪಕ್ಕದಲ್ಲೇ ಕುಳಿತಿದ್ದಾರೆ. ನೀವೀಗ ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಂಡು ಪರಮಾತ್ಮ ತಂದೆಯನ್ನು ನೆನಪು ಮಾಡಬೇಕು. ನೀವೀಗ ಈ ಬ್ರಹ್ಮ ತಂದೆಯನ್ನು ನೆನಪು ಮಾಡಬಾರದು. ನೀವೀಗ ಪರಮಾತ್ಮ ತಂದೆಯ ಜೊತೆಗೆ ಯೋಗವನ್ನು ಜೋಡಣೆ ಮಾಡಿ ಇಲ್ಲಿ ಕುಳಿತಿದ್ದೀರಾ. ನೀವು ಈ ಬ್ರಹ್ಮನ ತನುವನ್ನು ನೋಡುತ್ತಿದ್ದರೂ ಬ್ರಹ್ಮನ ಭ್ರುಕುಟಿಯಲ್ಲಿ ಪರಮಾತ್ಮ ಶಿವ ತಂದೆಯನ್ನೇ ನೋಡುತ್ತೀರಾ. ಇದು ಆತ್ಮದ ಮಾತಾಗಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಆತ್ಮವನ್ನು ಸ್ವಚ್ಛ ಮಾಡಿಕೊಳ್ಳುವುದಕ್ಕೋಸ್ಕರ ಬೆಳಗ್ಗೆ ಬೆಳಗ್ಗೆ ಪರಮಾತ್ಮ ತಂದೆಯ ಮೂಲಕ ಶಕ್ತಿ ಅನ್ನುವ ಕರೆಂಟನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು, ಸರ್ಚ್ ಲೈಟ್ ಅನ್ನು ಪ್ರಾಪ್ತಿ ಮಾಡಿಕೊಳ್ಳಬೇಕು. ಬುದ್ಧಿ ಯೋಗವನ್ನು ಹೊರಗಡೆ ಅಲೆದಾಡದಂತೆ ನೋಡಿಕೊಂಡು ಒಬ್ಬ ತಂದೆಯ ಜೊತೆಗೆ ಬುದ್ಧಿ ಯೋಗವನ್ನು ಜೋಡಣೆ ಮಾಡಬೇಕು. ತಂದೆ ನೀಡುತ್ತಿರುವ ಶಕ್ತಿ ಎನ್ನುವ ಕರೆಂಟನ್ನು ಕ್ಯಾಚ್ ಮಾಡಿಕೊಳ್ಳಬೇಕು. ಸೆಕೆಂಡ್ ಪಾಯಿಂಟ್, ನಾವೆಲ್ಲರೂ ಪರಸ್ಪರ ಸೋದರ ಸೋದರರಾಗಿದ್ದೇವೆ ಅನ್ನುವ ಸತ್ಯ ಪ್ರೀತಿಯನ್ನು ಎಲ್ಲರ ಬಗ್ಗೆ ಇಟ್ಟುಕೊಳ್ಳಬೇಕು. ಎಲ್ಲರಿಗೂ ಗೌರವವನ್ನು ಕೊಡಬೇಕು. ನನ್ನ ಸೋದರ ಆತ್ಮರು ಭ್ರುಕುಟಿ ಅನ್ನುವ ಸಿಂಹಾಸನದಲ್ಲಿ ವಿರಾಜಮಾನ ಆಗಿದ್ದಾರೆ. ಆದ್ದರಿಂದ ಭ್ರುಕುಟಿಯ ಮಧ್ಯದಲ್ಲಿರುವ ಆತ್ಮವನ್ನೇ ನೋಡಿ ನಾವೀಗ ಮಾತನಾಡಬೇಕು. ಇಂದಿನ ವರದಾನ ಆಗಿದೆ. ನಮ್ಮ ಸಂಪರ್ಕದ ಮೂಲಕ ಅನೇಕ ಆತ್ಮರ ಚಿಂತೆಯನ್ನು ಸಮಾಪ್ತಿ ಮಾಡುವಂತಹ ಸರ್ವರಿಗೂ ಪ್ರಿಯ ಆಗಬೇಕು. ವರ್ತಮಾನ ಸಮಯದಲ್ಲಿ ವ್ಯಕ್ತಿಗಳಲ್ಲಿ ಸ್ವಾರ್ಥದ ಭಾವನೆ ಇರುವ ಕಾರಣ ಮತ್ತು ವೈಭವದ ಮೂಲಕ ಅಲ್ಪ ಕಾಲದ ಪ್ರಾಪ್ತಿ ಸಿಗುತ್ತಿರುವ ಕಾರಣ ಎಲ್ಲ ಆತ್ಮರು ಯಾವುದಾದರೂ ಒಂದು ಚಿಂತೆಗೆ ವಶಾಗಿ ದುಃಖಿಗಳಾಗಿದ್ದಾರೆ. ಶುಭ ಚಿಂತಕ ಆತ್ಮರಾದ ನಿಮ್ಮ ಸಂಪರ್ಕದಲ್ಲಿ ಚಿಂತೆಯನ್ನು ಮಾಡುತ್ತಿರುವಂತಹ ಆತ್ಮರು ಸ್ವಲ್ಪ ಸಮಯಕ್ಕೋಸ್ಕರ ಬಂದರು ನಿಮ್ಮ ಸಂಪರ್ಕವೇ ಅವರ ಚಿಂತೆಯನ್ನು ಸಮಾಪ್ತಿ ಮಾಡಲು ಆಧಾರ ಆಗಿಬಿಡುತ್ತದೆ. ಇಂದು ಇಡೀ ವಿಶ್ವಕ್ಕೆ ಶುಭ ಚಿಂತಕ ಆತ್ಮರಾದಂತಹ ನಿಮ್ಮಂತಹ ಆತ್ಮರ ಅವಶ್ಯಕತೆ ಇದೆ. ಆದ್ದರಿಂದ ನೀವು ಇಡೀ ವಿಶ್ವಕ್ಕೂ ಅತಿ ಪ್ರಿಯ ಆಗಿದ್ದೀರಾ. ವಿಶ್ವದಲ್ಲಿರುವ ಎಲ್ಲ ಆತ್ಮರಿಗೂ ನೀವು ಅತಿ ಪ್ರಿಯ ಆಗಿದ್ದೀರಾ. ಇಂದಿನ ಶ್ಲೋಗನ್ ಆಗಿದೆ, ವಜ್ರ ಸಮಾನ ಆತ್ಮರಾದ ನಿಮ್ಮ ಒಂದೊಂದು ಶಬ್ದ ರತ್ನದ ಸಮಾನ ಬೆಲೆ ಬಾಳುವಂತಹ ಶಬ್ದ ಆಗಿರಬೇಕು. ನಾವೀಗ ವಜ್ರ ಸಮಾನ ಆದಂತಹ ಬೆಲೆ ಬಾಳುವಂತಹ ಆತ್ಮರಾಗಿದ್ದೇವೆ. ವಜ್ರ ಸಮಾನ ಬೆಲೆ ಬಾಳುವಂತಹ ಆತ್ಮರಾದ ನಾವು ಯಾವ ಶಬ್ದವನ್ನು ಮಾತನಾಡುತ್ತೇವೋ ನಮ್ಮ ಬಾಯಿಂದ ಬರುವಂತಹ ಒಂದೊಂದು ಜ್ಞಾನರತ್ನ ಬಹಳಷ್ಟು ಬೆಲೆ ಬಾಳುವಂತಹ ಜ್ಞಾನರತ್ನ ಆಗಿರಬೇಕು. ಅಮೂಲ್ಯವಾದ ಶಬ್ದವನ್ನೇ ನಾವೀಗ ಮಾತನಾಡಬೇಕು. ಒಳ್ಳೆಯದು. Omshanti.